ಅಖಂಡ ಭಾರತದಲ್ಲಿರುವ ಎಲ್ಲರ DNA ಕಳೆದ ನಲವತ್ತು ವರ್ಷಗಳಿಂದ ಒಂದೇ ಆಗಿದೆಯಂತೆ. ಹೀಗಂತ ಆರ್ಎಸ್ಎಸ್ ಮುಖ್ಯಸ್ಥ mohan bhagwat ಹೇಳಿದ್ದಾರೆ. ದೆಹಲಿಯಲ್ಲಿ ನಡೆದಂತಹ ಆರ್ಎಸ್ಎಸ್ನ ನೂರನೆಯ ವರ್ಷಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವತ್ ಭಾಗಿಯಾಗಿದ್ರು. ಈ ವೇಳೆ ಮಾತನಾಡ್ತಾ, ಶತಮಾನಗಳ ಹಿಂದೆ ನಮ್ಮನ್ನ ಅತ್ಯುಗ್ರವಾಗಿ ವಿರೋಧಿಸಿದವರು ಇಂದು ನಮ್ಮನ್ನ ಒಪ್ಪಿಕೊಂಡಿದ್ದಾರೆ ಎಂದರು. ಕಾಂಗ್ರೆಸ್ಸಿಗ ಡಿಕೆಶಿ ಆರ್ಎಸ್ಎಸ್ ಗೀತೆ ಹಾಡಿದ ವಿಚಾರವನ್ನ ಪರೋಕ್ಷವಾಗಿ ಭಾಗವತ್ ಪ್ರಸ್ತಾಪಿಸಿದ್ರು. ಇನ್ನು ನಾವೀಗ ಶತಮಾನದ ಹೊಸ್ತಿಲಲ್ಲಿ ಇದ್ದೇವೆ. ಸಂಘ ಕಾರ್ಯಾರಂಭ ಮಾಡಿದ ಮೊದಲು ದಿನದಿಂದಲೂ ಕೂಡ ಇಡೀ ಹಿಂದೂ ಸಮುದಾಯಕ್ಕೆ ಸೇರಿದ ಸಂಘಟನೆಯಾಗಿದೆ. ಹಿಂದೂ ಅಂತ ಗುರುತಿಸಿಕೊಳ್ಳೋಕೆ ಬಯಸುವವರು ದೇಶದ ಜವಾಬ್ದಾರಿಯ ನಾಗರಿಕನಾಗಿರ್ಬೇಕು. ಇದು ಜವಾಬ್ದಾರಿಯುತ ಸಮುದಾಯ. ನಾವು ಈ ಗುರುತನ್ನ ಬಹಳ ಹಿಂದೆಯೇ ಪಡೆದುಕೊಂಡಿದ್ದೇವೆ. ನಾವು ಹಿಂದೂ ರಾಷ್ಟ್ರದ ಬಗ್ಗೆ ಮಾತನಾಡುವಾಗ ರಾಷ್ಟ್ರ ಮತ್ತು ರಾಜ್ಯದ ನಡುವಿನ ಅಂತರವನ್ನ ಪರಿಗಣಿಸಬೇಕಾಗತ್ತೆ. ರಾಷ್ಟ್ರ ಒಂದು ನಿರ್ದಿಷ್ಟ ಪ್ರದೇಶವಾಗಿದ್ರೆ ರಾಜ್ಯ ಆ ಭೂ ಪ್ರದೇಶದ ಆಡಳಿತವಾಗಿರುತ್ತೆ. ರಾಷ್ಟ್ರದೊಂದಿಗೆ ರಾಜ್ಯವನ್ನ ಸೇರಿಸುವುದು ಪಾಶ್ಚಿಮಾತ್ಯ ಪರಿಕಲ್ಪನೆಯಾಗಿದೆ. ಹಿಂದೂ ರಾಷ್ಟ್ರಕ್ಕೆ ಅಧಿಕಾರ ಅಥವಾ ಆಡಳಿತದೊಂದಿಗೆ ಯಾವುದೇ ಸಂಬಂಧ ಇಲ್ಲ. ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲರಿಗೂ ನ್ಯಾಯವನ್ನ ಖಾತರಿಪಡಿಸಲಾಗಿದೆ. ಮುಸ್ಲಿಮರು, ಕ್ರಿಶ್ಚಿಯನ್ರು ಇಲ್ದಿದ್ರೂ ಕೂಡ ಆರ್ಎಸ್ಎಸ್ ಅಸ್ತಿತ್ವದಲ್ಲಿ ಇರುತ್ತೆ. ಹೀಗಂತ ನಮ್ಮ ಗುರುಜಿ ಹೇಳಿದ್ರು. ಯಾಕಂತಂದ್ರೆ ಸಂಘ ಸಮಾಜಕ್ಕಾಗಿ ಕೆಲಸ ಮಾಡುವ ಸಂಘಟನೆ. ಸಂಘ ಆಗಲೂ ಯಾರನ್ನ ವಿರೋಧಿಸಿಲ್ಲ, ಈಗಲೂ ಯಾರನ್ನ ವಿರೋಧಿಸುವುದಿಲ್ಲ. ಹೀಗಂತ ಕಾಂಗ್ರೆಸ್ಗೆ ಪರೋಕ್ಷವಾಗಿ mohan bhagwat ಅವರು ಟಾಂಗ್ ಕೊಟ್ಟಿದ್ದಾರೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.